ಹಾಡು ಹಗಲೇ ನಡು ರಸ್ತೆಯಲ್ಲಿ ಯುವಕನ ಬರ್ಬರ ಹತ್ಯೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಜನಸಂದಣಿ ತುಂಬಿದ್ದ ಸಂತೆಯ ಮಧ್ಯೆ ಯುವಕನೊಬ್ಬನನ್ನು ಮಾರಕಾಸ್ತ್ರಗಳಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಮೃತನನ್ನು ಹುಕ್ಕೇರಿ ತಾಲೂಕಿನ ಅಮರಗೋಳ ಗ್ರಾಮದ 25 ವರ್ಷದ ಮಲಿಕ್ ಹುಸೇನ್ ಕಿಲ್ಲೆದಾರ್ ಎಂದು ಗುರುತಿಸಲಾಗಿದೆ. ಘಟನೆ ವೇಳೆ ಮಲ್ಲಿಕ್ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಆರೋಪಿಗಳು ಅವನ ಮೇಲೆ ದಾಳಿ ನಡೆಸಿ ನಿರ್ದಯವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಘಟನೆ ಹುಕ್ಕೇರಿ ಪಟ್ಟಣದಲ್ಲಿ ಮಧ್ಯಾಹ್ನ 1:30ರ ಸುಮಾರಿಗೆ ನಡೆದಿದೆ. ಆ ಸಮಯದಲ್ಲಿ ವಾರದ ಸಂತೆ ನಡೆದಿದ್ದು, ರಸ್ತೆ ಜನಸಂದಣಿಯಿಂದ ಕಿಕ್ಕಿರಿದಿತ್ತು. ಬೈಕ್ ಸವಾರನಾಗಿ ಹಾದು ಹೋಗುತ್ತಿದ್ದ ಮಲ್ಲಿಕ್ ಮೇಲೆ ಆರೋಪಿಗಳು ಸಾರ್ವಜನಿಕರ ಕಣ್ಣೆದುರೇ ಮಾರಕಾಸ್ತ್ರಗಳಿಂದ ನಿರಂತರವಾಗಿ ಹಲ್ಲೆ ನಡೆಸಿದರು. ಹಲ್ಲೆ ನಂತರ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದು, ಮಲಿಕ್ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದ ಸ್ಥಳೀಯರು ಹಾಗೂ ವ್ಯಾಪಾರಿಗಳು ಪೊಲೀಸರಿಗೆ ಮಾಹಿತಿ ನೀಡಿದರು. ಹುಕ್ಕೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಶವವನ್ನು ಪೋಸ್ಟ್ಮಾರ್ಟಂಗೆ ಕಳುಹಿಸಿದರು. ಮಲಿಕ್ ಹತ್ಯೆಯ ಹಿಂದೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಹಳೆಯ ವೈಷಮ್ಯ ಅಥವಾ ವೈಯಕ್ತಿಕ ದ್ವೇಷವೇ ಕಾರಣವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಪೊಲೀಸರು ಹತ್ಯೆ ಪ್ರಕರಣ ದಾಖಲಿಸಿ ಆರೋಪಿಗಳ ಬಂಧನ ಮಾಡಿ ತನಿಖೆ ಆರಂಭಿಸಿದ್ದಾರೆ.
ತಮ್ಮ, ಏನು ನಿನ್ನ ಹೆಸರು?
ಸಚಿನ್ ಅದ ಸರ್.
ಸಚಿನ್?
ಸಚಿನ್ ಹೋಗಾರ್ ಅಂತ.
ಸರ್, ಜೋರ್ಲೆ ಹೇಳು.
ಸಚಿನ್ ಹೋಗಾರ್ ಅಂತ ಸರ್.
ಉಗಾರ್ ಅಂತ ಹೇಳಿ. ನೀವು ಯಾರ್ಯಾರು ಬರದಿರಿ?
ನಾನು, ನನ್ನ ದೋಸ್ತ್ ಮೀರಾ ಸರ್ ಬರತ್ತಿದ್ದೀವಿ ರೀ.
ಹಾಂ, ಎಲ್ಲಿ ಬರದಿರಿ?
ನಾವು ಇಲ್ಲಿ ಒಂದು ಹೋಟೆಲ್ದಾಗ ಬ್ಯಾಗ್ ಇತ್ತು ರೀ. ಬ್ಯಾಗ್ ತೊಗೊಂಡು ಬೆಳಗಾವ್ಗೆ ಹೊಂಟಿದ್ವಿ ರೀ.
ಬೆಳಗಾವ್ಗೆ ಯಾಕೆ ಹೊಂಟಿದ್ರಿ?
ಅಲ್ಲಿ ಕೆಲ್ಸಕ್ಕೆ ಹೊಂಟಿದ್ವಿ ರೀ. ಅವನು ಕಂಪ್ನ್ಯಾಗ ಮಾಡ್ತಾನೆ, ನಾನು ಫೈನಾನ್ಸ್ ಮಾಡ್ತಾರೆ. ಅಲ್ಲಿ ಬೆಳಗಾವ್ ತನಕ ಅವ್ನು ಕರ್ಕೊಂಡು ಹೊಂಟಿದ್ದೇನೆ ರೀ.
ನೀನು ಕೆಲಸಕ್ಕೆ ಅಲ್ಲೇ ಹೋಗ್ತಿ?
ಹಾಂ, ಇಲ್ರಿ, ಈಗ ಹೋಗ್ಬೇಕ್ರಿ ಅಲ್ಲಿ. ನಾವು ಇಷ್ಟು ದಿನ ಬೇರೆ ಊರಾಗ ಮಾಡ್ತೀವಿ ಹುಮ್ನಾಬಾದಾಗ ರೀ. ಅದು ಬಿಟ್ಟು ಇಲ್ಲಿ ಬೆಳಗಾವ್ದಾಗ ಮಾಡತ್ತೇನೆ ರೀ.
ಅಂದ್ರೆ ಇವನ ಜೊತೆ ನಾನು ಕೆಲಸ ಮಾಡ್ಬೇಕಂತೇಳಿ ಬೆಳಗಾವಿಗೆ ಇಬ್ಬರು ಕೂಡಿ ಹೊಂಟಿದ್ರಿ?
ಹಾಂ, ಇವನು ಇಬ್ರು ಕೂಡ ಹೊಂಟಿದ್ವಿ ರೀ.
ಏನಾಯ್ತು ಪ್ರಸ, ಏನು ನಡೀತಾ ಅಲ್ಲಿ ನೀನು?
ಅಲ್ಲಿ ಬರ್ತಾದಾಗ ಇಲ್ಲಿ ಬ್ಯಾಗ್ ತೊಗೊಂಡು ಹೊಂಟಿದ್ವಿ ರೀ. ಸರ್ಕಲ್ ತಗ ಅವರು ಸರ್ಕಲ್ದಿಂದ ಹಿಂಗೆ ಒಳಗೆ ಬರ್ತಾ ನಾಲ್ಕ ತೆಗಿದ್ರಿ. ಒಬ್ಬ ಬಂದು ಹಿಂದೆ ಡಿಸ್ಕವರ್ ಗಾಡಿ ಐತ್ರಿ ಒಂದು. ಅವ್ನ ಕೈಯಾಗ ಒಂದು ದೊಡ್ಡದು ಉದ್ದ ರಾಡ್ ಐತ್ರಿ, ಒಂದು ಸ್ವಲ್ಪ ಮಟ್ಟದು. ಅಂತ ಒಂದು ಹಿಂದೆ ಹಾಕಿ ಮೀರಾಗ ಹಿಂಗೆ ಬಡದ್ರಿ.
ನೀ ಮುಂದೆ ಗಾಡಿ ಹೊಡ್ಯಾಕ?
ನಾ ಗಾಡಿ ಹೊಡದಿದ್ದೆ. ಒಟ್ಟು ಕೂಡಲೇ ಅಣ್ಣ ಅಣ್ಣ ಅಂತ ಮೀರ ಅವಾಜ್ ಮಾಡಿದ್ರಿ. ಅటు ಗಾಡಿ ಸ್ಲೋ ಮಾಡಿ ತರ್ಬೇಕು. ಮೀರಾ ಸಾಬ್ ಹಿಂಗೆ ಮುಂದೆ ಹೊಡ್ಕೊತ ಬಂದ್ರಿ ಹಿಂಗ್ರಿ. ಮುಂದೆ ಹೊಡ್ಕೊತ ಬಂದು ಮಾತಾಡ್ಕೊಡ್ಲಿಲ್ರಿ. ಮೋರಿಗೆ ಮಾತಿ ಮಕ್ ಮಕ್ಕಕ್ ಮಕ್ಕಕ್ಕೆಲ್ಲ ಹೊಡೆದ್ರಿ.
ಹಾಂ ಹಾಂ ಇಳತ್ ಬಂದು ಗಾಡಿ ಬಂದ ತಕ್ಷಣ ನೀನು ಮುಂದನ
ನಿನಗದು ಏನು ಪೆಟ್ಟದೈತೇನ?
ಅಲ್ಬೇಡಪ್ಪ.
ಅಲ್ಲಲ್ಲ.
ಒಂದೆರಡು ಬರ್ಲ.
ಇರಲಿ ತಮ್ಮ.
ನಿನಗೇನು ನಾವು ಏನು
ನಿನಗೆ ಅವ್ನು ಹೊಡಿತ್ನಾಗ ನಿನಗೇನು ಪೆಟ್ಟೈತೈತಿ?
ನಿನಗದು ಏನು ಪೆಟ್ಟೈತಿ ಅಂತ ಹೇಳು.
ಹ್ಞೂ.
ಇಲ್ರಿ, ನಂಗೇನು ಹತ್ತಿಲ್ಲ ರೀ.
ಹತ್ತಿಲ್ಲ. ನೀವು ಹೊಡೆದ ತಕ್ಷಣ ನೀ ಏನು ಮಾಡಿದ್? ಬಿಡ್ಸ್ಕೊರಕ್ಕೆ ಹೋದೆ?
ಆ ರಾಡ್ ಹಿಡ್ಕೋದ್ರಿ.
ಹಾಂ.
ರಾಡ್ ಹಿಡ್ಕೋದು ಸಿಗತ್ತಿದ್ದಾರೆ, ಅವು ಬೀಳ್ತದಂತ ಹಿಂಗೆ ಮುಗಿಸಿರಿ ನಂಗೆ.
ಹಾಂ.
ಅದೇ ಕೂಡಲೇ ಅವು ಬಾರಿ ಬಾರಿ ಹಾಕೊಂಡು ನಂಗೆ ಅಲ್ಲಿ ನಿಲ್ಲಕ್ಕೆ ಆಗ್ಲಿಲ್ಲ ರೀ.
ಹಾಂ.
ಮಾರಿಗೆ ಹಾಕಿದ ಕೂಡಲೇ ಎಲ್ಲ ಫುಲ್ ರಗತ್ ಬರಕ್ ನೋಡ್ರಿ ಜರ ಹಿಂದೆ ಬಂದ್ರಿ.
ನೀ ಹಿಂದೆ ಸರ್ದು ಬಿಟ್ಟು.
ನೋಡ್ರಿ.
ಎಷ್ಟು ಜನ ಇದ್ರು ಅವ್ರ?
ಇಬ್ಬರು ಇದ್ದಾರೆ ರೀ.
ಇಬ್ಬರು ಜನ ಇದ್ದಾರಲ್ಲ ಗಾಡಿ ಮೇಲೆ?
ಹಾಂ.
ಅವ್ರ ಹೆಸರದು ಏನು ಕೊಡಿದ್ರಪ್ಪ?
ನಂಗೆ ಗೊತ್ತಿಲ್ಲ ರೀ ಅವ್ರ ಹೆಸರು ರೀ.
ಏನು ಗೊತ್ತಿಲ್ಲ. ಹಾಂ. ನೀ ಮೊದಲು ಎಲ್ಲಿ ಅವ್ರನ್ನ ದವಾಖಾನೆ ಕರ್ಕೊಂಡು ಹೋಗಿದ್ದಿ? ಆ ಹುಡುಗನ, ಹತ್ಯೆ ಆದ ವ್ಯಕ್ತಿನ ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗಿದ್ದಿ?
ಇಲ್ರಿ. ನಾನು ಇಲ್ರಿ, ಅವ್ನು ದವಾಖಾನೆಗೆ ಹೋಗಿದ್ದಾನೆ ರೀ ಊರಾಗ ರೀ. ನಾ ಬರೋಕ್ಕಿಂತ ಮೊದಲೇ ದವಾಖಾನೆಗೆ ತೋರ್ಸ್ಕೊಂಬಂದು, ಅವ್ನು ಏನೋ ಆರಾಮ ಇರಕ್ಕಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ದವಾಖಾನೆಗೆ ತೋರ್ಸ್ಕೊಂಬಂದು ಮನೆಗೆ ಹೋಗಿ ಜಳಕ ಮಾಡಿ ಬ್ಯಾಗ್ ತೊಗೊಂಡು, ಅಲ್ಲಿ ಬ್ಯಾಗ್ ಇರಕ್ಕಿಲ್ಲ ರೀ, ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ನನ್ನ ಕೂಡ ಬಂದಿದ್ರಿ.
ನಿಂಗಳು ಇಬ್ಬರು ಕೂಡ ಹೊಂಟಿದ್ರಿ ಒಟ್ಟು.
ಹ್ಞೂ ರೀ. ಇಬ್ಬರು.
ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಹೊಂಟಿದ್ರಿ.
ಹ್ಞೂ ರೀ, ಕೆಲಸ.
ಹುಕ್ಕೇರಿ ನಾಕದಾಗ ಬಂದು ನಿಮ್ಮನ್ನು ಅಟ್ಯಾಕ್ ಮಾಡಿದಾರೆ.
ಹ್ಞೂ ರೀ.
ಅಷ್ಟೆ, ಅದಕ್ಕಿಂತ ಏನು.